ರಮೇಶ್ ಕಾಂಚನ್ ಅವರು ಬಂದು ಹೈವೇಯಲ್ಲಿ ಅದು ಬೇಡ, ಅದು ವೈಜ್ಞಾನಿಕವಾಗಿದೆ, ಇದನ್ನು ಅವೈಜ್ಞಾನಿಕವಾಗಿದೆ, ಅದನ್ನು ಕೆಲಸ ಮಾಡೋದು ಬೇಡ ಅಂತ ಹೇಳಿ ಈ ನಮ್ಮ ಮೀಡಿಯಾದವರಿಗೆಲ್ಲ ಹೇಳಿ ಪೇಪರಿಗೆಲ್ಲ ಬಂದಿದೆ. ಅದು ಯಾಕೆ ಅಂತ ಹೇಳಿ ಗೊತ್ತಾಗುದಿಲ್ಲ. ಒಂದು ವರ್ಷದ ಹಿಂದೆ ನಮ್ಮ ಇವರು ಶೋಭಾ ಕರಂದ್ಲಾಜೆ ಡಿಕ್ಲೇರ್ ಮಾಡಿದ್ದಾರೆ, ಪೇಪರ್ ಅಲ್ಲಿ ಬಂದಿದೆ. ಒಂದು ವರ್ಷ ಹಿಂದೆ ಟೆಂಡರ್ ಆಗಿದೆ, ಪಾಸ್ ಆಗಿದೆ, ಅಂಬಲ್ಪಾಡಿ ಅಂಡರ್ ಪಾಸ್ ಆಗ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಆವಾಗ ಇವರು ಇರ್ಲಿಲ್ಲ. ಈಗ ಬಂದು ಅಲ್ಲಿ ಬಿಲ್ಡಪ್ ಕೊಡ್ತಿದ್ದಾರೆ. ಎಲ್ಲ ಸಾರ್ವಜನಿಕರು ನಮ್ಮ ಪರವಾಗಿದ್ದಾರೆ. ಎಲ್ಲ ನಮ್ಮ ಯಾವ ಪಕ್ಷ ಇದಿಲ್ಲ, ಎಲ್ಲ ಪಕ್ಷದವರು ಒಟ್ಟುಗೂಡಿ ನಾವು ಮಾಡ್ತಾ ಇದ್ದೇವೆ. ಅವರು ಯಾಕೆ ಹಾಗೆ ಹೇಳ್ತಾರೆ?
ಹರೀಶ್ ಶೆಟ್ಟರ್ ಅವರು ರಮೇಶ್ ಕಾಂಚನ್ ವಿರೋಧ ಅಂತ ಹೇಳಿದ್ದಾರೆ. ಪ್ರಾಯಶಃ ಅವರಿಗೆ ಮೀಡಿಯಾದಲ್ಲಿ ಬಂದದ ಓದ್ಲಿಕ್ಕೆ ಗೊತ್ತಾಗ್ಲಿಲ್ಲ ಅಥವಾ ಮಿಸ್ಗೈಡ್ ಆಗಿದೆ ಗೊತ್ತಿಲ್ಲ. ನಾನು ಹೇಳುವಂತದ್ದು ಹೈವೇ ಆಗ್ಬೇಕು, ಆದ್ರೆ ಅಂಬುಲ್ಪಾಡಿ ಬೇರೆ ಉಡುಪಿ ಬೇರೆ ಆಗ್ಬಾರ್ದು, ಅದು ಪಿಲ್ಲರ್ ಅಲ್ಲಿ ಆಗ್ಬೇಕು ಎಂಬ ದೃಷ್ಟಿಯಿಂದ ಹಾಕಿದ್ದು. ಈಗಾಗಲೇ ಕರಾವಳಿಯಲ್ಲಿ ಬಹಳಷ್ಟು ಜನರಿಗೆ ತೊಂದರೆ ಆಗಿದೆ, ಮಲ್ಪೆ ಬೇರೆ ಆಗಿದೆ, ಉಡುಪಿ ಬೇರೆ, ಆ ರೀತಿ ಆಗ್ಬಾರ್ದು, ಅದನ್ನು ಎಲಿವೇಟರ್ ಆಗಿ ಪಿಲ್ಲರ್ ಅಲ್ಲಿ ಆಗ್ಬೇಕೆಂಬ ನಮ್ಮ ಹೋರಾಟ ಬಿಟ್ರೆ ಯಾವುದೇ ಕಾಮಗಾರಿ ಆಗ್ಬಾರ್ದು ಅಂತ ಹೇಳಿಲ್ಲ. ಅವರಿಗೆ ಪ್ರಾಯಶಃ ಮಿಸ್ಗೈಡ್ ಆಗಿದೆ ಅಥವಾ ಮಿಸ್ಗೈಡ್ ಮಾಡ್ಲಿಕ್ಕೆ ಏನೋ ಪ್ಲಾನ್ ಇರಬಹುದು.
ನೋಡಿ ಕಾಂಚನ್ ಅವರೇ, 8 ವರ್ಷದಿಂದ ಇಲ್ಲಿ ಹೋರಾಡ್ತಾ ಇದ್ದೇವೆ.
ಆ ರೀತಿ ಆಗ್ಬೇಕೆಂಬ ನಮ್ಮ ಹೋರಾಟ ಬಿಟ್ರೆ ಆಯ್ತು ಆಯ್ತು, ಇನ್ನೂ ಹೋರಾಟ ಮಾಡುವ ದಿನ
ನೀವು ಆ 8 ಸ್ಟಾರ್ಟ್ ಮಾಡುವಾಗ ಯಾಕೆ ಎಲಿವೇಟರ್ ಮಾಡ್ತೀರಿ?
ಮತ್ತೆ ಇನ್ನೊಂದು ಅಲ್ಲಿ ಇಷ್ಟು ದೊಡ್ಡ ಕಾಮಗಾರಿ ಆಗುವಾಗ ಒಂದು ಸಣ್ಣ ನಗರಸಭೆ 5 ಲಕ್ಷ ಕಾಮಗಾರಿ ಒಂದು ಗುದ್ದಲಿ ಪೂಜೆ ಮಾಡುವಂತ ಪ್ರಕ್ರಿಯೆ ಇದೆ.
ಎಲಿವೇಟರ್ ನಾವು ಬೇಡ ಅಂತ ಹೇಳ್ತೇವಾ?
ಇದು ಯಾವುದೇ ಅಲ್ಲ, ರಾತ್ರಿ 12 ಗಂಟೆ ಏನೋ ಒಂದು ರೀತಿಯಲ್ಲಿ ಜೆಸಿಬಿ ಅಗಿಯುವ ಹಾಗೆ ಮತ್ತೆ ಯಾವುದೇ ರೀತಿಯ ನಾಮಫಲಕ ಇಲ್ಲ.
ಸಮಾಲೋಚನೆ ಮಾಡಿದಾರಲ್ಲ.
ಒಂದು ನಿಮಿಷ. ಯಾವ ಸಮಾಲೋಚನೆ ನಮ್ಮ ಬಿಜೆಪಿ ಕಾರ್ಯಕರ್ತರ ಸಮಾಲೋಚನೆ, ಅಲ್ಲಿ ಯಾವುದೇ ರೀತಿಯ ನಾಮಫಲಕ ಇಲ್ಲ, ಸೂಚನೆ ಬೋರ್ಡ್ ಇಲ್ಲ. ಇದೆಲ್ಲ ಆಗಬಾರ್ದು, ಇದೆಲ್ಲ ವ್ಯವಸ್ಥಿತ ರೀತಿ ಆಗ್ಲಿ ಮಾಡಬೇಕು ಎಂಬ ದೃಷ್ಟಿಯಿಂದ ನಮ್ದು ಹೋರಾಟ ಬಿಟ್ರೆ ಕಾಮಗಾರಿ ಆಗ್ಬಾರ್ದು ಅಂತಲ್ಲ, ಕಾಮಗಾರಿ ಆಗ್ಬಾರ್ದು ಅಂತಲ್ಲ.
8 ವರ್ಷದಿಂದ ಎಲ್ಲಿ ಹೋಗಿದ್ದೀರಿ?
ಅಲ್ಲ, ಅಲ್ಲ.
ಬಿಲ್ಡಪ್ ಕೊಟ್ರೆ ಆಗ್ತದ?
ಒಂದಲ್ಲ, ನಿರಂತರ ನಿರಂತರ ನೋಡಿ ಅಣ್ಣ, ನಿಮ್ಗೆ ಮಿಸ್ಗೈಡ್ ಆಗಿದೆ.
8 ದಿನ 8 ವರ್ಷದಿಂದ
ಪರ್ಕಲದಲ್ಲಿ ನಾವು ಹೋರಾಟ ಮಾಡಿದ್ದೇವೆ, ಇಂದ್ರಾಣಿ ಮಾಡಿದ್ದೇವೆ, ಕಲ್ಯಾಣಪುರ ಮಾಡಿದ್ದೇವೆ, ಅಂಬಲ್ಪಾಡಿಯಲ್ಲಿ ಮಾಡಿದ್ದೇವೆ.
ಮಲ್ಪೆಗೆ ಯಾಕೆ ನೀವು ಮಲ್ಪೆಗೆ ಯಾಕೆ ಹೋರಾಟಕ್ಕೆ ಖಾಲಿ ಅಂಬಲ್ಪಾಡಿ ಮಾತ್ರ ನಿಲ್ಲಿಸಿದ್ದೀರಾ?
ನಮ್ಮ ಉದ್ದೇಶ, ನನ್ನ ಉದ್ದೇಶ, ನೀವು ಮಾಡಿದಂತ ಕರ್ಮಕಾಂಡ, ನೀವು ಮಾಡಿದಂತ ಕರ್ಮಕಾಂಡ, ನೀವು ಮಾಡಿದಂತದ್ದು ನಿಮ್ಮ ಹೈವೇ ಅವರ ವಿಶ್ವಾಸವನ್ನು ಕಳ್ಕೊಂಡಿದ್ದೀರಿ.
ಯಾವ ಮಾತು ಕೇಳಿ ನೀವು ಬಂದದ್ದು? ನೀವೀಗ ಯಾವ ಮಾತು ಕೇಳಿ ಬಂದದ್ದು? ನೀವು ಸಭೆಗೆ ಬರ್ಬೇಕಿತ್ತಲ್ಲ.
ಪರ್ಕಲದಲ್ಲಿ ಅರ್ಧದಲ್ಲಿದೆ, ಇಂದ್ರಾಣಿ ಅರ್ಧದಲ್ಲಿದೆ, ಕಲ್ಯಾಣಪುರ ಅರ್ಧದಲ್ಲಿದೆ.
ಅಲ್ಲ ಕಾಂಚನ್ರೆ, ನೀವು ಸಭೆಗೆ ಬರ್ಬೇಕಿತ್ತಲ್ಲ.
ಅಂಬಲ್ಪಾಡಿ ಆ ರೀತಿ ಆಗ್ಬಾರ್ದು ಎಂಬ ರೀತಿಯೇ ನಮ್ಮ ಹೋರಾಟ.
ನೀವು ಸಮಾಲೋಚನೆ ಸಭೆಗೆ ಯಾಕೆ ಬರ್ಲಿಲ್ಲ?
ನಮಗೆ ಕರೆದಿದ್ದೀರಾ?
ಅದು ಹೇಳ್ಬೇಕಿತ್ತಲ್ಲ.
ಅದು ಸಾರ್ವಜನಿಕರ, ಅದು ಬಿಜೆಪಿಯ ಸಮಾಲೋಚನೆ ಸಭೆ.
ಯಾರೇ ನಮ್ಮ ಎಲ್ಲ ಪೊಲೀಸ್ ಹಾಗೆ
ನಮಗೆ ಕರೀಲಿಲ್ಲ, ನಮಗೆ ಕರೀಲಿಲ್ಲ, ಅದು ನಮಗೆ ಕರೀಲಿಲ್ಲ.
ಎಲ್ಲ ಎಲ್ಲ
ಕರೆದಿದ್ರೆ ಪೇಪರ್ ನೋಡಿ ಬರುವಂತ ಅವಶ್ಯಕತೆ ಇಲ್ಲ. ಖಂಡಿತ ಖಂಡಿತ ನಾವು ಬರ್ತಿದ್ವಿ.
ಯಾಕೆ ನೀವು ಬರ್ಲಿಲ್ಲ?
ನಮ್ಗೆ ಬಾಯಿಗೆ ಬಂದಂತೆ ಮಾತಾಡ್ಬೇಡಿ.
ಅಂಬಲ್ಪಾಡಿ ಆ ರೀತಿ ಆಗ್ಬಾರ್ದು ಅಂತ ನಿಮ್ಮ ಹೋರಾಟ. ಅಂಬಲ್ಪಾಡಿಯಲ್ಲಿ ಆ ರೀತಿ ಆಗ್ಬಾರ್ದು ಅಂತ ನಮ್ಮ ಹೋರಾಟ. ಈ ಮೂರು ಕಡೆಯಲ್ಲಿ ಸಮಸ್ಯೆ ಆದ್ರೆ ಆ ರೀತಿ ಅಂಬಲ್ಪಾಡಿಯಲ್ಲಿ ಆಗ್ಬಾರ್ದು ಅಂತೇಳಿ.
ಅಧ್ಯಕ್ಷರೇ, ಏನು ಕಾಮಗಾರಿಗಳೇ ಆಗ್ತಿದೆ, ಯಾವ ಕಾಮಗಾರಿ ಯಾವ ವೇಗದಲ್ಲಿ ಆಗ್ತಿದೆ ಅಂತ ಪ್ರಸ್ತುತ ಉಡುಪಿ ಜನ ನೋಡ್ತಾ ಇದ್ದಾರೆ. 2023ರ ನಂತರ ಈ ರಾಜ್ಯದಲ್ಲಿ ಸರ್ಕಾರ ಬಂದ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಒಂದು ನಿಮಿಷ ಮಾತಾಡಿ, ನೀವು ಮಾತಾಡಿ.
ಈ ರೀತಿ ರಾಜ್ಯದಲ್ಲಿ ಎಲ್ಲಿ ಆಗ್ಲಿಲ್ಲ. ಈ ರೀತಿ ಎಲ್ಲಿ ಕೂಡ ಆಗ್ಲಿಲ್ಲ. ಈ ರೀತಿ ಎಲ್ಲಿ ಕೂಡ ಆಗ್ಲಿಲ್ಲ. ಈ ರೀತಿ ಎಲ್ಲಿ ಆಗ್ಲಿಲ್ಲ. ನಾವು ಕೂಡ ಮಾತಾಡುದಲ್ಲ. ಈ ರೀತಿ ಕೇಂದ್ರದಲ್ಲಿ ಬಿಜೆಪಿ, ಬಿಜೆಪಿ,
ಮಾತಾಡಿ, ನೀವು
ಸಚಿವರು ಬಿಜೆಪಿ, ಈ ರೀತಿ ಇದ್ರೂ ಕೂಡ ಇಂದ್ರಾಳಿಯ ಪರಿಸ್ಥಿತಿ ಹೇಗೆ ಆಗಿದೆ?
ಮಾನ್ಯ ಅಧ್ಯಕ್ಷರೇ,
ಯಾವುದಾದ್ರೂ ಶಾಶ್ವತ ಮಾಡಿದ್ರ? ಹಾಗಾಗಿ ಜನ, ಉಡುಪಿಯ ಜನ ನಿಮ್ಮ ಬಗ್ಗೆ ವಿಶ್ವಾಸ ಕಳ್ಕೊಂಡಿದ್ದಾರೆ.
ನೀವು ಸುಮ್ಮನೆ ಇರಿ, ನೀವು ಮಧ್ಯೆ ಮಾತಾಡಿ. ಇರುವಾಗ ಮುಚ್ಚಿಕೊಳ್ಳಿ.
ಹಾಗಾಗಿ ಅಂಬಲ್ಪಾಡಿ ಮಾತಾಡ್ಲಿಕ್ಕೆ ನಾವು ಬಂದದ್ದು.
ಇವರ ವೈಫಲ್ಯವನ್ನು ಮುಚ್ಚಿಕೊಳ್ಳಿಕ್ಕೆ ಇವರು ಕಿರಿತಾ ಇದ್ದಾರೆ. ಮಾನ್ಯ ಅಧ್ಯಕ್ಷರೇ, ಉಡುಪಿ ನಗರದಲ್ಲಿ
ಕೈಯಿಂದ ಹಾಕಿದಲ್ಲ, ಜನರ GST ಹಣದಿಂದ ಬಂದು ವರ್ಕ್ ಮಾಡಿದಿರಿ.
ಅಧ್ಯಕ್ಷರೇ, ಅವರಲ್ಲಿ ಕುತ್ಕೊಳ್ಳಿ.
ಕೈಯಿಂದ ಹಾಕಿದಲ್ಲ.
ಅವ್ರು ಮಾತಾಡುವಾಗ ನಾವು ಮಾತಾಡ್ಲಿಕ್ಕೆ, ಅವ್ರು ಮಾತಾಡುವಾಗ ನಾವು ಮಾತಾಡ್ಲಿಕ್ಕೆ ನೋಡಿ, ಸಭೆಯಲ್ಲಿ ಸ್ಪಷ್ಟತೆ ಇರಬೇಕು.
ಮಾಡಿ ಇಂದ್ರಾಳಿಯಲ್ಲಿ ತೋರಿಸಿದ್ದೀರಿ ನೀವು.
ನಾವು ಮಾತಾಡೋದಕ್ಕೆ ಏನಾದ್ರೂ ಅವರು ಉತ್ತರ ಕೊಡೋದಾದ್ರೆ ಕೊಡ್ಲಿ.
ಕೈಯಿಂದ ಬಂದದಲ್ಲಮ್ಮ, GST ಹಣದಿಂದ ಬರ್ತದೆ ಕೋಟಿ.
ಮಾನ್ಯ ಅಧ್ಯಕ್ಷರೇ, ನಾವೆಲ್ಲ ಇಲ್ಲಿ ನಗರಸಭೆ ಅಧ್ಯಕ್ಷರೇ, ಮಾನ್ಯ ಶಾಸಕರೇ, ಇಲ್ಲಿ ಎಲ್ಲ ನಾವಿರುವುದು ಎಲ್ಲ 35 ಜನ ಅವರನ್ನು ಸೇರಿ ನಗರಸಭಾ ಸದಸ್ಯರಿದ್ದಾರೆ, ಶಾಸಕರಿದ್ದಾರೆ. ನಾವೆಲ್ಲ ಜನಪ್ರತಿನಿಧಿಗಳು. ನಮ್ಮ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಾವು ಕಾಳಜಿ ಇಟ್ಕೊಂಡು ನಾವು ಕೆಲಸವನ್ನು ಮಾಡುವ ಶಾಸಕರು, ಆ ಶಾಸಕರ ಮೊದಲು ನಾವು ನಗರಸಭಾ ಸದಸ್ಯರಾಗಿ ಉಡುಪಿಯಲ್ಲಿ ನಾವು ಮೊನ್ನೆ ನಮ್ದು ಆಡಳಿತ ಬಂದು ನಗರಸಭೆಯಲ್ಲಿ ಬರುವಾಗ ಅನುದಾನ ಯಾವುದೂ ಇಲ್ಲ ಇಲ್ಲಿ. ಅದಕ್ಕಿಂತ ಮೊದಲು 1.5 1 15 ತಿಂಗಳು ನಗರಸಭಾ ಆಡಳಿತ ಅಧಿಕಾರಿಗಳಿದ್ರು. ನಾನು ಹೇಳ್ತೇನೆ, ಆಮೇಲೆ ಉತ್ತರ ಕೊಡ್ಲಿ ಕೊಡುವುದಾದ್ರೆ. ಈಗ ಪ್ರಸ್ತುತ ಏನು ಇವರು ಮಾತಾಡ್ತಾ ಇದ್ದಾರೆ, ಎಲ್ಲೆಲ್ಲೇ ಕೆಲಸ ಆಗ್ತಾ ಉಂಟು, ಎಲ್ಲ ಕೇಂದ್ರ ಸರ್ಕಾರದ ಅನುದಾನದಿಂದ ಕೆಲಸ ಆಗ್ತಿದೆ.
ಇದು ಎಲ್ಲಿ ನಾವು ರಮೇಶ್ ಕಾಂಚನ್ ಅಂತ ಹೇಳಲಿಲ್ಲ, ಕೇಂದ್ರ ಅಂತ ಹೇಳುದು.
ಮಲ್ಪೆ ಮಾನ್ಯ
ಮಾಡಿದ್ದನ್ನು ಸಪೋರ್ಟ್.
ಅಧ್ಯಕ್ಷರೇ, ಅವರಿಗೆ ಮಲ್ಪೆಯಿಂದ ಆದಿಉಡುಪಿಗೆ ಇನ್ 365 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಆಗ್ತದೆ.
ಬಹಳ ಸಂತೋಷ,
205 ಕೋಟಿ ರೂಪಾಯಿ ರಸ್ತೆ ಅಭಿವೃದ್ಧಿಗೆ, 160 ಕೋಟಿ ಭೂಸ್ವಾಧೀನಕ್ಕೆ, 28 ಕೋಟಿಯಲ್ಲಿ ಸಂತೆಕಟ್ಟೆ ಓವರ್ ಪಾಸ್ ಆಗ್ತಾ ಉಂಟು, 26 ಕೋಟಿ ಚಿಲ್ಲರೆ ಕೋಟಿಯಲ್ಲಿ ಅಂಬಲಪಾಡಿ ಆಗ್ತಾ ಉಂಟು, ಇಂದ್ರಾಳಿ ಬ್ರಿಡ್ಜ್ ಆಗ್ತಾ ಇದೆ.
ಬಹಳ ಸಂತೋಷ, ಅಭಿನಂದಿಸ್ತೇವೆ ನಾವು.
ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದ್ರೆ, ಮಾನ್ಯ ಸದಸ್ಯರು ಬಹಳ ಮಾತಾಡಿದ್ರು.
ಇದು ಪರ್ಕಳ ಬಿಟ್ಟಿ, ಪರ್ಕಳ ಬಿಟ್ಟಿ.
ಯಾಕೆ ಹೇಳಿದ್ರೆ, ಹಿಂದೆ ಭೂ ಸಾರಿಗೆ ಸಚಿವರಾಗಿದ್ದವರು ಸನ್ಮಾನ್ಯ ಆಸ್ಕರ್ ಫರ್ನಾಂಡಿಸ್ ಅವರು.
ಅವರು ಸಚಿವರಾದಿದ್ದಾಗ ಈ ನ್ಯಾಷನಲ್ ಹೈವೇ ಆಗಿತ್ತು. ಆ ಮಾಡುವಾಗಲೇ ಆ ಫ್ಲೈಓವರ್ಗಳನ್ನ, ಅಂಡರ್ ಪಾಸ್ಗಳನ್ನ, ಓವರ್ ಪಾಸ್ಗಳನ್ನ ಮಾಡಿದ್ರೆ ಇವತ್ತು ಇವರು ಬಂದು ಇವರು ಪಿಲ್ಲರ್ ಮಾಡಿ ಹೇಳುವ ಸದಸ್ಯ ಬರ್ತಿರ್ಲಿಲ್ಲ. ಈ ನೋಡಿ, ಇವರೊಬ್ಬ ನಗರಸಭಾ ಸದಸ್ಯರು ಒಂದು ಕಾಮಗಾರಿ ಆಗಿ ಟೆಂಡರ್ ಹಂತಕ್ಕಾಗಿ, ಟೆಂಡರ್ ಹಂತ ಆದ ಕೆಲಸ ಆಗುವಾಗ ಬಂದು ನಾನು ಪಿಲ್ಲರ್ ಹಾಕಿ ಹೇಳುವುದಲ್ಲ. ಅವ್ರು ಹೇಳಿದಾಗ 8 ವರ್ಷದ ಹಿಂದೆ 2010ರಲ್ಲಿ ಒಮ್ಮೆ ನಿಲ್ಲಿಸಿದ್ರು ಅದನ್ನು. ಆಗ ಇವರು ಬರಲಿಲ್ಲ, ಪಿಲ್ಲರ್ ಹಾಕಬೇಕು, ಅಲ್ಲಿ ಪಿಲ್ಲರ್ ಹಾಕ್ಬೇಕಂತ ಹೇಳಿ. ಟೆಂಡರ್ ಆಗಿ, ಟೆಂಡರ್ ಅಲಿಕೇಶನ್ ಆಗಿ ವರ್ಕ್ ಸ್ಟಾರ್ಟ್ ಮಾಡುವಾಗ ಪಿಲ್ಲರ್ ಹಾಕಿ ಹೇಳಿದ್ರೆ ಯಾರಾದ್ರೂ ಪಿಲ್ಲರ್ ಹಾಕಿ ನಮ್ಮದು 5 ಲಕ್ಷ ವರ್ಕ್ ಅಲ್ಲಿ ಡಾಮರಿಗೆ ಆದದನ್ನು ಕಾಂಕ್ರೀಟ್ ಮಾಡ್ಲಿಕ್ಕೆ ಆಗ್ತದೆ ನಮಗೆ? ಸಾಮಾನ್ಯ ಜ್ಞಾನ ಬೇಕಲ್ವ ನಾವು ಅಲ್ಲಿ ಹೋಗಿ ಮಾತಾಡುವಾಗ? ಕೇವಲ ಪತ್ರಿಕಾ ಹೇಳಿಕೆಗಾಗಿ, ಕೇವಲ ಇವರ ವೈಫಲ್ಯವನ್ನು ಮುಚ್ಚಿ ಹಾಕೊಳ್ಳಿಕ್ಕೆ ಈ ರೀತಿಯೆಲ್ಲ ಹೇಳಿಕೆಗಳನ್ನು ಕೊಡುವುದಾ? ದಯವಿಟ್ಟು ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಉಡುಪಿ ನಗರದಲ್ಲಿ ಈಗ ಆಗ್ತಾರೆ ಕೇಂದ್ರ ಸರ್ಕಾರವನ್ನ, ಮಾನ್ಯ ಸಂಸದರನ್ನ, ಶಾಸಕರನ್ನ ನಾನು ಎಲ್ಲರ ಪರವಾಗಿ ಅಭಿನಂದಿಸ್ತೇನೆ. ಇನ್ನು ಆದಷ್ಟು ವೇಗದಲ್ಲಿ ಈ ಕೆಲಸ ಆಗಲಿಕ್ಕೆ ಸಹಕಾರ ಮಾಡಬೇಕು.